18 ವರ್ಷದ ಕನಸು ಇದು, ಕೊನೆಗೂ ಗೆದ್ದೆ ಬಿಟ್ವಿ ಕಪ್ಪು ಇಂದು. RCB ಆಗಿದೆ ಚಾಂಪಿಯನ್ಸು, ಕಿಂಗ್ ಕೊಹ್ಲಿಗೆ ಇದುವೇ ನಮ್ಮ ಗಿಫ್ಟ್ಸು. ಕನಸಲು ಕಟ್ಕೊಂಡಿದ್ದ ಲಾಯಲ್ಲು ಫ್ಯಾನ್ಸ್ ಕಣ್ರಿ, ಸೋತಾಗಲೇ ಬಿಟ್ಕೊಟ್ಟಿಲ್ಲ, ಗೆದ್ದಾಗ ಬಿಡ್ತೀವೇನ್ರಿ? ಸಾವಿರ ಆ ಟ್ರೋಲ್ಗಳು ಉರ್ಸವ್ರೆ ಇಲ್ಲೆಲ್ಲರೂ, ಹೇಟರ್ಸ್ಗಳು ಪ್ರತಿಯೊಬ್ಬರು ಸೈಲೆಂಟ್ ಮೋಡಲ್ ಅವ್ರೇ. IPL champions ನಮ್ಮ RCB, ಈ ಸಲ ಕಪ್ ಗೆದ್ದಾಯ್ತು ನೋಡೋ ಮರಿ. ಗೆದ್ರು RCB, ಸೋತ್ರು RCB, ಸತ್ರು RCB ಅಂದೋರ್ ನಾವು ನಿಯತ್ತಾಗೆ ಗೆದ್ದಿದೀವಿ, ಬ್ಯಾನ್ ಆದವರಲ್ಲ. ಇಷ್ಟು ವರ್ಷ ಆಡ್ಕೋತಿದ್ದ ಬರ್ಕೆ ನನ್ನ ಮಕ್ಳಿಗೆಲ್ಲ ಫೀಲ್ಡಲ್ಲಿ ಉತ್ತರ ಕೊಟ್ಟಿದೀವಿ, ಬರೀ ಮಾತಲ್ಲಲ್ಲ. ನಿಜವಾದ ಸೆಲಿಬ್ರೇಷನ್ ಏನಂತ ತೋರಿಸ್ತೀವಿ ಇತಿಹಾಸದ ಪುಟದಲ್ಲಿ. ಯಾರೋ ಅದು ಯಾರೋ ಜೋಕರ್ಸ್ ಅಂದಿದ್ದು, ಜೋಕರ್ಸೆ ಚಾಂಪಿಯನ್ಸ್ ನೋಡೋ ನಾವಿಂದು. ಯಾರೋ ಅದು ಯಾರೋ ಜೋಕರ್ಸ್ ಅಂದಿದ್ದು, ಜೋಕರ್ಸ್ ಚಾಂಪಿಯನ್ಸ್ ನೋಡೋ ನಾವಿಂದು.
IPL ದಾಗ, IPL ದಾಗ, IPL ದಾಗ ನಂಬರ್ 1 ನಮ್ಮ RCB team.
IPL ದಾಗ, ಓಕೆ. ಯಾ,
Virat Kohli ಆಟದ ಮುಂದ ಎಲ್ಲ ಟೀಮು ಡುಮ್ಮು.
ಡುಮ್ಮು
IPL ದಾಗ ನಂಬರ್ 1 ನಮ್ಮ RCB team. Virat Kohli ಆಟದ ಮುಂದ ಎಲ್ಲ ಟೀಮು ಡುಮ್ಮು.
ಡುಮ್ಮು.
ರಾಯಲ್ ಚಾಲೆಂಜರ್ಸ್ ಅಲ್ಲ ಮ್ಯಾಚ್ ಫಿಕ್ಸರ್ಸ್, ರಾಯಲ್ ಚಾಲೆಂಜರ್ಸ್ ಅಲ್ಲ ಮ್ಯಾಚ್ ಫಿಕ್ಸರ್ಸ್.
ಆಹಾ,
IPL ದಾಗ ನಂಬರ್ 1 ನಮ್ಮ RCB Team.
ನಮ್ಮ RCB team.
Virat Kohli ಆಟದ ಮುಂದ ಎಲ್ಲ ಟೀಮು ಡುಮ್ಮು. ನಮ್ ಟೀಮ್ ನಮಗೆ ಬೆಸ್ಟು, ರೆಕಾರ್ಡ್ ಮಾಡೋದ್ರಲ್ಲಿ ಫಸ್ಟು,
ರೆಕಾರ್ಡ್ ಮಾಡೋದ್ರಲ್ಲಿ ಫಸ್ಟು.
ಬ್ಯಾಟಿಂಗ್ ಅಂತೂ ಬ್ಲಾಸ್ಟು, ಬೌಲರ್ಸ್ ಎಲ್ಲ ಉಸ್ಟು, ಕಪ್ಪಿಲ್ಲ ಕಪ್ಪಿಲ್ಲ ಅಂತ ಹೇಳೋರ್ಗೆಲ್ಲ ರೆಡಿಯಾಗಿ ಈ ಸರ್ತಿ ಹಚ್ಕೊಳ್ಳಾಕ ಕೆಳಗ ಬರ್ನಲೆಲ್ಲ.
ಆಹಾ, ಕಪ್ಪಿಲ್ಲ ಕಪ್ಪಿಲ್ಲ.
ಕಪ್ಪಿಲ್ಲ ಕಪ್ಪಿಲ್ಲ ಅಂತ ಹೇಳೋರ್ಗೆಲ್ಲ ರೆಡಿಯಾಗಿ ಈ ಸರ್ತಿ ಹಚ್ಕೊಳ್ಳಾಕ ಕೆಳಗ ಬರ್ನಲೆಲ್ಲ.
ಮತ್ತೆ ಮತ್ತೆ ಗೆಲ್ಲಬೇಕು, ರೊಚ್ಚಿಗೆದ್ದು ಆಡಬೇಕು, ಕಪ್ಪು ಎತ್ತಿ ಹಿಡಿಯಬೇಕು, ನಾವು ಹಾಡಿ ಕುಣಿಯಬೇಕು.
ಡಿಂಗ್ ಡಾಂಗ್ ಡಿಂಗ್ ಡಾಂಗ್ RCB, ding ಡಾಂಗ್ ಡಿಂಗ್ ಡಾಂಗ್ ಡಿಂಗ್ ಡಾಂಗ್ ಡಿಂಗ್ ಡಾಂಗ್ ಡಿಂಗ್ ಡಾಂಗ್ ಡಿಂಗ್ ಡಾಂಗ್ RCB. Kohli bat ಹಿಡಿದ ನೋಡು, ಸಿಕ್ಸ್ ಫೋರ್ ಹೊಡೆದ ನೋಡು, ಮಿಂಚಿನಂತೆ ಓಟ ನೋಡು, ಹಾರಿ ಹಿಡಿದ ಕ್ಯಾಚ್ ನೋಡು. RCB ಅಂದರೆ ಎದುರಾಳಿಗೆ ತೊಂದರೆ. ನೋವಿಲ್ಲದೆ ಭಯವಿಲ್ಲದೆ ಈ ಸಲ ನಮ್ಮ ಕನಸು ನನಸು ಮಾಡಬೇಕು. ಮತ್ತೆ ಮತ್ತೆ ಗೆಲ್ಲಬೇಕು, ರೊಚ್ಚಿಗೆದ್ದು ಆಡಬೇಕು, ಕಪ್ಪು ಎತ್ತಿ ಹಿಡಿಯಬೇಕು, ನಾವು ಹಾಡಿ ಕುಣಿಯಬೇಕು. ಡಿಂಗ್ ಡಾಂಗ್ ಡಿಂಗ್ ಡಾಂಗ್ ಡಿಂಗ್ ಡಾಂಗ್ ಡಿಂಗ್ ಡಾಂಗ್ ಡಿಂಗ್ ಡಾಂಗ್ ಡಿಂಗ್ ಡಾಂಗ್ RCB. Ding ಡಾಂಗ್ ಡಿಂಗ್ ಡಾಂಗ್ ಡಿಂಗ್ ಡಾಂಗ್ ಡಿಂಗ್ ಡಾಂಗ್ ಡಿಂಗ್ ಡಾಂಗ್ ಡಿಂಗ್ ಡಾಂಗ್ RCB.